ಡಿಕೆಶಿ ವಿರುದ್ಧದ ಪ್ರಪಗಂಡ ನಂಬರ್ 5 ಅಸಲಿಯತ್ತೇನು? ಪ್ರಪಗಂಡ ನಂಬರ್ 5, ಡಿಕೆಶಿ ತಪ್ಪು ಮಾಡಿದರೆ ಕಂಪನಿಗಳು ಬೆಂಗಳೂರಿನಿಂದ ಹೊರ ಹೋಗ್ತಿವೆ, ಕಂಪನಿಗಳು ಬೆಂಗಳೂರಿಂದ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಿದೆ ಎಂದು ಡಿಕೆಶಿ ವಿರುದ್ಧ ಆರೋಪ. ಮೂಲಭೂತ ಸೌಕರ್ಯ ಇಲ್ಲ ಎಂಬ ಕಾರಣ ನೀಡಿ ಯಾವ ಕಂಪನಿಯೂ ವಲಸೆ ಹೋಗಿಲ್ಲ. ಬಿಜೆಪಿಯ ಧೋರಣೆಯ ಬೃಹತ್ ಉದ್ಯಮಿಗಳಿಂದಲೇ ಡಿಕೆಶಿ ಕಾರ್ಯನಿರ್ವಹಣೆಗೆ ಪ್ರಶಂಸೆ. ಡಿಕೆ ಶಿವಕುಮಾರ್ ಉತ್ತರ ಕಾರ್ಯನಿರ್ವಹಣೆ ಎಂದು ದಿಗ್ಗಜ ಮೋಹನ್ ದಾಸ್ ಪೈ ಶ್ಲಾಘಿಸಿದ್ದಾರೆ. ಡಿಕೆಶಿ ಅವರ ನಾಗರಿಕರೊಂದಿಗೆ ನಡಿಗೆ ಕಾರ್ಯಕ್ರಮ ಉದ್ಯಮಿಗಳೊಂದಿಗೆ ಪ್ರಶಂಸೆಯ ಸುರಿಮಳೆ. ಜಿಬಿಎ ರಚಿಸುವ ಮೂಲಕ ಭಾರತೀಯ ನಗರಗಳ ಪೈಕಿ ಬೆಂಗಳೂರಿನಲ್ಲಿ ಅತಿದೊಡ್ಡ ನಗರ ಸುಧಾರಣೆ. ಗೂಗಲ್ ಎಐ ಸೆಂಟರ್ ವಿಶಾಖಪಟ್ಟಣಕ್ಕೆ ಸ್ಥಳಾಂತರಕ್ಕೆ ಡಿಕೆಶಿ ಹೊಣೆ ಮಾಡಿದ್ದ ಬಿಜೆಪಿ. ಗೂಗಲ್ ಎಐ ಸೆಂಟರ್ ಸ್ಥಳಾಂತರ ಬಗ್ಗೆ ಗೂಗಲ್ ಸಿಇಒ ಸುಂದರ್ ಪಿಚೈ ಸ್ಪಷ್ಟನೆ ನೀಡಿದ್ದಾರೆ. ಪ್ರಧಾನಿ ಮೋದಿ ಸೂಚನೆಯಂತೆ ಎಐ ಸೆಂಟರ್ ಬೆಂಗಳೂರಿನಿಂದ ವಿಶಾಖಪಟ್ಟಣಕ್ಕೆ ಸ್ಥಳಾಂತರ. ಮೋದಿ ಅವರೇ ಖುದ್ದು ಕರೆ ಮಾಡಿ ಎಐ ಸೆಂಟರ್ ವಿಶಾಖಪಟ್ಟಣದಲ್ಲಿ ಮಾಡುವಂತೆ ಸೂಚಿಸಿದ್ರು. ಗೂಗಲ್ ಎಐ ಸೆಂಟರ್ ಸ್ಥಳಾಂತರದ ಹಿಂದಿರುವ ಮೋದಿಯನ್ನ ಮರೆಮಾಚಿ ಡಿಕೆಶಿ ಟಾರ್ಗೆಟ್. ಕಂಪನಿ ಸ್ಥಳಾಂತರ ರಾಜಕೀಯದ ಮೂಲಕ ಡಿಕೆಶಿ ವಿರುದ್ಧದ ಪ್ರಪಗಂಡ. ಪ್ರಪಗಂಡ ನಂಬರ್ 5 ಗೊತ್ತಾಯ್ತಲ್ಲ ಇದ್ರ ಅಸಲಿಯತ್ತೆ ಏನು ಅಂತ. ಅಯ್ಯೋ, ನಮ್ಮ ಬೆಂಗಳೂರಲ್ಲಿ ಯಾವ ಕಂಪ್ನಿನೂ ಇಲ್ಲ ರೀ, ಕಂಪ್ನಿಗಳು ಬಂದವೆಲ್ಲ ಹೋಗ್ತಾ ಇದೆ, ವಲಸೆ ಹೋಗ್ತಿದೆ ಬೇರೆ ರಾಜ್ಯಗಳಿಗೆ, ನಮ್ಗೇನಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಕಾರಣ ನೀಡಿ ಕಂಪನಿಗಳು ವಲಸೆ ಹೋಗ್ತಾ ಇದೆ. ಸೊ ವಲಸೆ ಹೋಗ್ತಾ ಇದೆ ಅಂತ ಹೇಳಿ ಬಿಜೆಪಿ ಧೋರಣೆಯ ಬೃಹತ್ ಉದ್ಯಮಿಗಳಿಂದ ಯಾರಿಗೆ ಡಿಕೆಶಿ ಕಾರ್ಯನಿರ್ವಹಣೆಗೆ ಪ್ರಶಂಸೆ ಈಗ ನೀಡ್ಬೇಕನ್ಸುತ್ತೆ. ಯಾಕಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಡಿಕೆ ಶಿವಕುಮಾರ್ ಅವರು ಏನು ನಾಗರಿಕರೊಂದಿಗೆ ನಡಿಗೆ ಕಾರ್ಯಕ್ರಮ ಅಂದ್ರೆ ಇದೆಲ್ಲವೂ ಮಾಡಿದ್ರು ಪ್ರಶಂಸೆ ಬಂದಿದೆ. ಆದ್ರೆ ಜಿಬಿಎ ರಚಿಸುವ ಮೂಲಕ ಭಾರತೀಯ ನಗರಗಳ ಪೈಕಿ ಬೆಂಗಳೂರಿನಲ್ಲಿ ಅತಿ ದೊಡ್ಡ ನಗರ ಸುಧಾರಣೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಗೂಗಲ್ ಎಐ ಸೆಂಟರ್ ಇಲ್ಲಿ ಆಗ್ಬೇಕಿತ್ತು, ಬೆಂಗಳೂರಿಗೆ ಸ್ಥಳಾಂತರ ಆಯ್ತು. ಇದಕ್ಕೆ ಹೊಣೆ ಮಾಡಿರೋದು ಬಿಜೆಪಿ. ಅಯ್ಯೋ, ಇದಕ್ಕೆ ಆ ಕಾರಣನೇ ಡಿಕೆಶಿ, ವಿಶಾಖಪಟ್ಟಣಕ್ಕೆ ಹೋಗೋ ಕಾರಣ ಡಿಕೆಶಿ. ಸೊ ಇಲ್ಲಿದ್ದಿದ್ರೆ ಯಾವ ತರ ಎಲ್ಲ ಕೆಲಸ ಸಿಗ್ತಿತ್ತು, ಯಾವ ತರ ಕಂಪ್ನಿ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಅಬಾಬಾಬಾಬಾಬಾ. ಆದ್ರೆ ಡಿಕೆಶಿ ಅವರು ಮಾಡಿದ್ ಎಂತ ರೀ, ವಿಶಾಖಪಟ್ಟಣಕ್ಕೆ ಹೋಗ್ಬಿಡ್ತಲ್ವಪ್ಪ ಅಂತ ಹೇಳ್ಬಿಟ್ಟು ರೀ. ಅವರೇ ಗೂಗಲ್ ಎಐ ಸೆಂಟರ್ ಯಾವ ತರ ಯಾರು ಕರೆ ಮಾಡಿದ್ರು, ಹೇಗೆ ಅಲ್ಲಿ ಹೋಯ್ತು, ಅಲ್ಲಿ ಯಾಕೆ ಹೋಯ್ತು, ಅಲ್ಲಿ ಯಾಕಿದೆ ಅಂತ ಹೇಳ್ಬಿಟ್ಟು ನೀಟಾಗಿ ಗೂಗಲ್ ಸಿಇಒ ಸುಂದರ್ ಪಿಚೈ ಸ್ಪಷ್ಟನೆ ನೀಡಿದಾರೆ ನೋಡ್ರಿ. ಪ್ರಧಾನಿ ಮೋದಿ ಅವರೇ, ಸ್ವತಃ ಪ್ರಧಾನಿ ಮೋದಿ ಅವರೇ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಕಾಲ್ ಮಾಡಿ ವಿಶಾಖಪಟ್ಟಣಕ್ಕೆ ಸ್ಥಳಾಂತರ ಮಾಡುವಂತೆ ಸೂಚಿಸಿದ್ರು. ಸೊ ಹೀಗಾಗಿ ಗೂಗಲ್ ಎಐ ಸೆಂಟರು ಸ್ಥಳಾಂತರ ಆಯಿತು. ಇದ್ರ ಹಿಂದೆ ಇರೋದು ಪ್ರಧಾನಿ ನರೇಂದ್ರ ಮೋದಿ ಅವರು. ಪ್ರಧಾನಿ ನರೇಂದ್ರ ಮೋದಿ ಅವರ ಸಲಹೆಯ ಮೇರೆಗೆ ವಿಶಾಖಪಟ್ಟಣಕ್ಕೆ ಎಐ ಸೆಂಟರ್ ಶಿಫ್ಟ್ ಆಗಿರೋದು. ಅದು ಬಿಟ್ರೆ ಇಲ್ಲಿ ಮರೆ ಮಾಚ್ಬಿಟ್ರು.
ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ರು, ಮೋದಿ ಹೇಳಿದ್ರು, ಸೊ ಅದಕ್ಕೆ ಎಐ ಸೆಂಟರ್ ಅಲ್ಲಿಗೆ ಹೋಯ್ತು ಅನ್ನೋದಿಲ್ಲ. ಎಐ ಸೆಂಟರ್ ಹೋಗೋ ಕಾರಣ DKShi. ಇಲ್ಲ ಅಂದ್ರೆ ಇಲ್ಲಿ ದೊಡ್ಡ ಅಭಿವೃದ್ಧಿ ಆಗ್ತಾ ಇತ್ತು, ದೊಡ್ಡ ಕಂಪ್ನಿ ಆಗ್ತಾ ಇತ್ತು. ಆದ್ರೆ ಮಾಡಿದಲ್ಲ DKShi, DKShi ಕುತಂತ್ರದಿಂದ ಹೋಯ್ತು ಅಂದ್ರು. ರೀ DKShi ಇಲ್ಲಿ ಬರೀ DKShi highlight ಆದ್ರು. ಇಲ್ಲಿ ಮೋದಿ ಅವರು ಸೂಚನೆ ಕೊಟ್ರು ಅಂತ ಸ್ವತಃ ಅವರು ಹೇಳಿದ್ದಾರೆ. ಯಾರು ಇವರು ಗೂಗಲ್ CEOನೇ ಹೇಳಿದ್ದಾರೆ, ಸುಂದರ್ ಪಿಚೈ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾಕೆ ಹೋಯ್ತು ವಿಶಾಖಪಟ್ಟಣಕ್ಕೆ, ಯಾರ ಸೂಚನೆಯ ಮೇರೆಗೆ ಹೋಯ್ತು, ಅಲ್ಲಿ ಯಾಕೆ ಮಾಡಿದ್ವಿ ಅನ್ನೋದೆಲ್ಲ ಸ್ಪಷ್ಟನೆ ಕೊಟ್ಟಿದ್ದಾರೆ. ನೋಡಿ ಅಲ್ಲಿ ನೀಟಾಗಿ ನಾವು ಸಹ ಅವರು ಟ್ವೀಟ್ ಮಾಡಿರೋದನ್ನ ತೋರಿಸ್ತಾ ಇದೀವಿ. ನರೇಂದ್ರ ಮೋದಿ ಅವರು ಕಾಲ್ ಮಾಡಿದ್ರು, ನನ್ನ ಜೊತೆ ಮಾತಾಡಿದ್ರು, ಅವರೊಂದಷ್ಟು ಸಲಹೆಯನ್ನ ಕೊಟ್ಟರು, ವಿಶಾಖಪಟ್ಟಣದಲ್ಲಿ ಮಾಡಕ್ ಹೇಳಿದ್ರು AI ಸೆಂಟರ್ನ, ಸೊ ಹಾಗಾಗಿ ನಾವು ಮಾಡ್ತಾ ಇದೀವಿ ಅನ್ನೋದನ್ನ ನೀಟಾಗಿ ಹೇಳಿದ್ದಾರೆ. ಅದು ಇಲ್ಲ ಇಲ್ಲಿ, ಅದೆಲ್ಲ ಹೋಯ್ತು, ಅದೆಲ್ಲ ಹೋಗಿ ಅದು ಕಾಡದ ಊರಿಗೆ ಹೋಗ್ಬಿಟ್ಟಿದೆ ಅವ್ರು ಹೇಳಿರೋದು ಮಾತುಗಳು. ಇಲ್ಲಿ ಬಂದಿರೋದು ಕಂಪನಿ ಸ್ಥಳಾಂತರ ರಾಜಕೀಯದ ವಿರೋಧ, DKShi ಅವರು ಇದು ಈ ತರ ಮಾಡ್ಬಿಟ್ರು, DKShi ಅವರು ಅಡ್ಡ ಹಾಕ್ಬಿಟ್ರು, ಅಡ್ಡಗಾಲ ಹಾಕಿದ್ರು, DKShi ಇಂದಲೇ ಅಲ್ಲಿ ಹೋಯ್ತು ವಿಶಾಖಪಟ್ಟಣಕ್ಕೆ, ಎಲ್ಲಾ ರಾಜ್ಯಗಳಿಗೆ ವಲಸೆ ಹೋಯ್ತು, ಬೆಂಗಳೂರಿನ ಬೇರೆ ಬೇರೆ ಬೆಂಗಳೂರಿನಲ್ಲಿರುವಂತಹ ಕಂಪನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾ ಇದೆ, ಇದಕ್ಕೆ ಮೇನ್ ಕಾರಣ DKShi ಅಂತ ಹೇಳ್ಬಿಟ್ಟು ಎಲ್ಲರೂ ಅವರ ವಿರುದ್ಧ ಮಾತಾ.